Om Astrologers ವೀಕ್ಷಕ ಬಂಧುಗಳಿಗೆ ಪಂಡಿತ್ ರಾಜ ಮಾಡುವ ಹೃದಯಪೂರ್ವಕ ನಮಸ್ಕಾರಗಳು. ನೇರ, ಸ್ಪಷ್ಟ, ಸರಳ ಮಾರ್ಗದರ್ಶನವಾಗಿರುವ Om Astrologers ಜ್ಯೋತಿಷ್ಯ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮ್ಮೆಲ್ಲರಿಗೂ ಶ್ರೀಕೃಷ್ಣನ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಶ್ರೀಕೃಷ್ಣನ ಪಾದಕ್ಕೆ ನಮಸ್ಕರಿಸುತ್ತಾ ಇಂದಿನ ಸಂಚಿಕೆಯನ್ನು ಆರಂಭ ಮಾಡೋಣ. ಇಂದಿನ ಸಂಚಿಕೆಯಲ್ಲಿ ಮೋಕ್ಷಕಾರಕನಾಗಿರ್ತಕ್ಕಂಥ ಕೇತು ಯಾವ ಯಾವ ಮನೆಯಲ್ಲಿದ್ದರೆ ಯಾವ ರೀತಿ ಪರಿಣಾಮವನ್ನು ಕೊಡ್ತಕ್ಕಂಥ ವಿಚಾರವನ್ನು ತಿಳಿದುಕೊಳ್ಳೋಣ. ಹಿಂದಿನ ಸಂಚಿಕೆಯಲ್ಲಿ 1, 2, 3ರ ವಿಚಾರ ಹಾಗೂ 4, 5, 6ರ ವಿಚಾರವನ್ನು ತಿಳಿದುಕೊಂಡಿದ್ದೀರಿ. ಈ ಒಂದು ಸಂಚಿಕೆಯಲ್ಲಿ 7, 8, 9ರ ವಿಚಾರವನ್ನು ತಿಳಿದುಕೊಳ್ಳೋಣ. ಮೋಕ್ಷಕಾರಕನಾಗಿರ್ತಕ್ಕಂಥ ಕೇತುವಿಗೆ ಆಸೆ ಕಂಡ್ರೆ ಆಗದೆ ಇರತಕ್ಕಂಥದ್ದು, ಹಾಗಾಗಿ ಆಸೆಯನ್ನು ಬಿಡ್ತಕ್ಕಂಥದ್ದೇ ಇದು ಪ್ರಮುಖವಾದ ವಿಚಾರ ಆಗಿರ್ತಕ್ಕಂಥದ್ದು. ಹಾಗೆ ಕೇತು ಏಳನೇ ಮನೆಯಲ್ಲಿದ್ದಾಗ ವ್ಯಾಪಾರದಲ್ಲಿ ಉತ್ತಮ ಅನುಕೂಲ ಇರ್ತಕ್ಕಂಥದ್ದು. ವ್ಯಾಪಾರದಲ್ಲಿ ಹಣ ಗಳಿಕೆ ಹಾಗೂ ಹಣ ಉಳಿಕೆ ಹಾಗೂ ಹೆಚ್ಚು ಕಸ್ಟಮರ್ ಬರ್ತಕ್ಕಂಥ ವಿಚಾರದಲ್ಲಿ ಅನುಕೂಲ ಇರ್ತಕ್ಕಂಥದ್ದು. ಆದರೆ ವ್ಯಾಪಾರದಲ್ಲಿ ಅತಿ ಆಸೆ ಮಾಡಿದಲ್ಲಿ, ದುರಹಂಕಾರ ಮಾಡಿದಲ್ಲಿ, ಅಹಂಕಾರ ಮಾಡಿದಲ್ಲಿ, ನನಗೆ ಎಲ್ಲ ಗೊತ್ತು ಅಂತಕ್ಕಂಥ ವಿಚಾರವನ್ನು ತೋರಿಸಿದಲ್ಲಿ ಆ ವಿಚಾರದಲ್ಲಿ ಏಳನೇ ಮನೆಯಲ್ಲಿರ್ತಕ್ಕಂಥ ಕೇತು ತೊಂದರೆ ಕೊಡ್ತಕ್ಕಂಥ ವಿಚಾರ ಆಗಿರ್ತಕ್ಕಂಥದ್ದು. ಹಾಗೆ ಕೇತು ಏಳನೇ ಮನೆಯಲ್ಲಿದ್ದಾಗ ಹೆಚ್ಚು ಜನರು ಸಂಪರ್ಕ ಆಗ್ತಕ್ಕಂಥ ವಿಚಾರ ಆಗಿರ್ತಕ್ಕಂಥದ್ದು, ಹೆಚ್ಚು ಜನರು ಆ ವ್ಯಕ್ತಿಯ ಕಡೆ ಇರ್ತಕ್ಕಂಥದ್ದು, ಫ್ರಂಟ್ ಆಗಿರ್ಬೋದು, ಬ್ಯಾಕ್, ರೈಟ್, ಲೆಫ್ಟ್ ಎಲ್ಲ ಕಡೆ ಜನ ಇರ್ತಕ್ಕಂಥದ್ದು. ಆದರೆ ಜನರ ವಿಚಾರದಲ್ಲಿ ಅತಿ ಮಿತಿ ಮೀರಿದಲ್ಲಿ ಆ ಜನರಿಂದಲೇ ತೊಂದರೆ ಆಗ್ತಕ್ಕಂಥ ಕೆಲಸ ಕೇತು ಕೊಡ್ತಕ್ಕಂಥದ್ದಾಗಿರ್ತದೆ. ಕೇತು ಏಳನೇ ಮನೆಯಲ್ಲಿದ್ದಾಗ ಜನರ ವಿಚಾರದಲ್ಲಿ ಎಷ್ಟು ಜನ ಬೇಕು ಅಷ್ಟೇ ಜನ ಸಂಪರ್ಕದಲ್ಲಿದ್ದರೆ ಅನುಕೂಲ ಆಗ್ತಕ್ಕಂಥದ್ದು, ಇಲ್ಲದಿದ್ದಲ್ಲಿ ಆ ಜನರಿಂದಲೇ ತೊಂದರೆ ಆಗ್ತಕ್ಕಂಥ ವಿಚಾರ ಆಗಿರ್ತಕ್ಕಂಥದ್ದು. ಈ ವಿಚಾರದಲ್ಲಿ ಎಚ್ಚರ ವಹಿಸ್ತಕ್ಕಂಥದ್ದು ಅನುಕೂಲ ಆಗ್ತಕ್ಕಂಥ ವಿಚಾರ ಆಗಿರ್ತಕ್ಕಂಥದ್ದು. ಹಾಗೆ ಕೇತು ಎಂಟನೇ ಮನೆಯಲ್ಲಿದ್ದಾಗ ಯಾವ ರೀತಿ ಫಲವನ್ನು ಕೊಡ್ತಕ್ಕಂಥ ವಿಚಾರವನ್ನು ತಿಳಿದುಕೊಳ್ಳೋಣ. ಕೇತು ಎಂಟನೇ ಮನೆಯಲ್ಲಿದ್ದಾಗ ಪಿತ್ರಾರ್ಜಿತ ಆಸ್ತಿಯ ವಿಚಾರದಲ್ಲಿ ಯಾವುದೇ ರೀತಿಯ ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ಯಾಕೆಂದರೆ ಯಾವುದೇ ಕಾರಣಕ್ಕೂ ಕೇತು ನಿಮ್ಮ ಜಾತಕದಲ್ಲಿ ಎಂಟನೇ ಮನೆಯಲ್ಲಿದ್ದಾಗ ಆ ಆಸ್ತಿ ತಮಗೆ ಸಿಕ್ಕೇ ಸಿಗ್ತಕ್ಕಂಥ ವಿಚಾರ ಆಗಿರ್ತಕ್ಕಂಥದ್ದು. ಹಾಗಾಗಿ ಆ ವಿಚಾರದಲ್ಲಿ ತಲೆ ಕೆಡಿಸಿಕೊಳ್ಳಬಾರದು. ಪಿತ್ರಾರ್ಜಿತ ಆಸ್ತಿ ಈಗಲೇ ಬೇಕು, ಈ ಭಾಗ ಬೇಕು ಅಥವಾ ಆ ಭಾಗ ಬೇಕು ಅಂತಕ್ಕಂಥದ್ದು, ಅಥವಾ ಅವರ ಹಿರಿಯರಿಗೆ ಗದರಿಸ್ತಕ್ಕಂಥದ್ದು, ಹೆದರಿಸ್ತಕ್ಕಂಥ ವಿಚಾರವನ್ನು ಮಾಡಿದಲ್ಲಿ ಅಥವಾ ಮನೆಯ ಬಾಗಿಲನ್ನು ಬಡಿತಕ್ಕಂಥ ವಿಚಾರವನ್ನು ಮಾಡಿದಲ್ಲಿ ಎಂಟನೇ ಮನೆಯಲ್ಲಿ ಇರ್ತಕ್ಕಂಥ ಕೇತು ತೊಂದರೆಯನ್ನು ಕೊಡ್ತಕ್ಕಂಥದ್ದು, ಜಗಳವನ್ನು ಮಾಡ್ತಕ್ಕಂಥ ಕೆಲಸ ಕೇತು ಮಾಡ್ತಕ್ಕಂಥದ್ದು. ಈ ವಿಚಾರದಲ್ಲಿ ಎಚ್ಚರ ವಹಿಸಬೇಕಾದ ಆಗಿರ್ತಕ್ಕಂಥದ್ದು. ಇವಿಷ್ಟು ಎಂಟನೇ ಮನೆಯಲ್ಲಿರ್ತಕ್ಕಂಥ ಕೇತು ಆಸ್ತಿಯ ವಿಚಾರದಲ್ಲಿ ಆಗಿರ್ತಕ್ಕಂಥದ್ದು. ಈಗ ಹಾಗೆ ಕೇತು ಎಂಟನೇ ಮನೆಯಲ್ಲಿದ್ದಾಗ ಉತ್ತಮ ನಿಗೂಢವಾದ ಆಳವಾದ ವಿದ್ಯೆಯನ್ನು ಕಲಿತಕ್ಕಂಥ ಸಾಮರ್ಥ್ಯವನ್ನು ಇರ್ತಕ್ಕಂಥ ವ್ಯಕ್ತಿಯಾಗಿರ್ತಾರೆ. ಯೋಗ ಆಗಿರ್ಬೋದು, ಜ್ಯೋತಿಷ್ಯ, ಹೀಲರ್ ಆಗಿರ್ಬೋದು, ಹಾಗೆ ಇನ್ನು ಅನೇಕ ರೀತಿಯ ಸಂಶೋಧನೆ ಮಾಡುವಂಥ ಸಾಮರ್ಥ್ಯವನ್ನು ಹೊಂದಿರತಕ್ಕಂಥ ವ್ಯಕ್ತಿಯಾಗಿರ್ತಾರೆ. ಹಾಗೆ ಇವೆಲ್ಲವೂ ಕೂಡ ಅವುಗಳಾಗಿ ಬಂದಿರತಕ್ಕಂಥದ್ದಾಗಿರ್ತದೆ. ಆದರೆ ಈ ವಿಚಾರದಲ್ಲಿ ಸ್ವಾರ್ಥದಿಂದ ಮಾಡಿದಲ್ಲಿ ತೊಂದರೆಯನ್ನು ಕೊಡ್ತಕ್ಕಂಥ ಕೆಲಸ ಕೇತು ಎಂಟನೇ ಮನೆಯಲ್ಲಿದ್ದಾಗ ಮಾಡ್ತಕ್ಕಂಥದ್ದು. ಈ ವಿಚಾರದಲ್ಲಿ ಎಚ್ಚರ ವಹಿಸ್ತಕ್ಕಂಥದ್ದು. ಇವಿಷ್ಟು ಎಂಟನೇ ಮನೆಯ ವಿಚಾರ. ಹಾಗೆ ಒಂಬತ್ತನೇ ಮನೆಯಲ್ಲಿ ಕೇತು ಇದ್ದಾಗ ಯಾವ ರೀತಿ ಅನುಕೂಲ ಹಾಗೂ ಅನಾನುಕೂಲ ವಿಚಾರವನ್ನು ನೋಡೋಣ. ಒಂಬತ್ತನೇ ಮನೆಯಲ್ಲಿ ಕೇತು ಇದ್ದಾಗ ತಂದೆ ಸ್ಥಾನ ಅಂತ ಕರಿತಕ್ಕಂಥದ್ದು, ತಂದೆಯಿಂದ ಲಾಭ ಆಗ್ತಕ್ಕಂಥದ್ದು, ತಂದೆಯಿಂದ ಅನುಕೂಲ ಸಿಗ್ತಕ್ಕಂಥದ್ದು, ತಂದೆಯಿಂದ ಎಲ್ಲ ರೀತಿಯ ಸೌಲಭ್ಯವನ್ನು ಸಿಗ್ತಕ್ಕಂಥ ಕೆಲಸ ಕೇತು ಒಂಬತ್ತನೇ ಮನೆಯಲ್ಲಿದ್ದಾಗ ಮಾಡ್ತಕ್ಕಂಥದ್ದು. ಹಾಗೆ ಆದರೆ ತಂದೆಯಿಂದ ಪ್ರೀತಿ ಸಿಗ್ತಾ ಇಲ್ಲ, ತಂದೆಯಿಂದ ಅನುಕೂಲ ಇಲ್ಲ ಅಂತಕ್ಕಂಥ ವಿಚಾರವನ್ನು ಮಾಡಿದಲ್ಲಿ ಆ ವಿಚಾರದಲ್ಲಿ ಕೇತು ತೊಂದರೆಯನ್ನು ಕೊಡ್ತಕ್ಕಂಥದ್ದು, ತೊಂದರೆಯನ್ನು ಮಾಡ್ತಕ್ಕಂಥ ವಿಚಾರ ಆಗಿರ್ತಕ್ಕಂಥದ್ದು. ಹಾಗೆ ಕೇತು ಒಂಬತ್ತನೇ ಮನೆಯಲ್ಲಿದ್ದಾಗ ಉನ್ನತ ಶಿಕ್ಷಣ ಉತ್ತಮವಾಗಿ ಮಾಡ್ತಕ್ಕಂಥದ್ದು, ಉನ್ನತ ಶಿಕ್ಷಣ ಎಲ್ಲ ಶಿಕ್ಷಣದಲ್ಲಿ ಎಲ್ಲ ರೀತಿಯ ಅನುಕೂಲ ಸಿಗ್ತಕ್ಕಂಥದ್ದು. ಹೈಯರ್ ಎಜುಕೇಷನ್ ದೇಶ ಆಗಿರ್ಬೋದು, ವಿದೇಶದಲ್ಲಿ ಮಾಡ್ತಕ್ಕಂಥ ಎಲ್ಲ ರೀತಿಯ ಬಲವನ್ನು ಕೊಡ್ತಕ್ಕಂಥ ಕೆಲಸ ಕೇತು ಮಾಡ್ತಾನೆ. ಆದರೆ ಆ ವಿಚಾರದಲ್ಲಿ ಅತಿ ಆಸೆ ಮಾಡಿದಲ್ಲಿ ತೊಂದರೆಯನ್ನು ಕೊಡ್ತಕ್ಕಂಥದ್ದು. ನಾನು ಹೀಗೆ ಆಗಬೇಕು, ನಾನು ಹಾಗೆ ಆಗಬೇಕು, ನಾನು ಅವ್ರನ್ನ ಕೆಳಗಿಳಿಸ್ಬೇಕು ಅಂತಕ್ಕಂಥ ಸ್ವಭಾವದಲ್ಲಿ ವಿದ್ಯಾಭ್ಯಾಸ ಮಾಡಿದಲ್ಲಿ ಕೇತು ಉನ್ನತ ಶಿಕ್ಷಣದಲ್ಲಿ ತೊಂದರೆ ಕೊಡ್ತಕ್ಕಂಥ ವಿಚಾರ ಆಗಿರ್ತಕ್ಕಂಥದ್ದು. ಹಾಗೆ ಕೇತು ಒಂಬತ್ತನೇ ಮನೆಯಲ್ಲಿದ್ದಾಗ ಪ್ರಯಾಣದ ವಿಚಾರದಲ್ಲಿ ಹೆಚ್ಚು ಅನುಕೂಲ ಇರ್ತಕ್ಕಂಥದ್ದು. ದೇಶ ಆಗಿರ್ಬೋದು, ವಿದೇಶ ಸುತ್ತಕ್ಕಂಥ ಯೋಗವನ್ನು ಕೊಡ್ತಕ್ಕಂಥ ಕೆಲಸ ಕೇತು ಮಾಡ್ತಕ್ಕಂಥದ್ದು. ಹಾಗೆ ಕೇತು ಒಂಬತ್ತನೇ ಮನೆಯಲ್ಲಿದ್ದಾಗ ವಿದ್ಯಾಭ್ಯಾಸಕ್ಕಾಗಿರ್ಬೋದು ಅಥವಾ ಉದ್ಯೋಗಕ್ಕಾಗಿರ್ಬೋದು ವಿದೇಶದಲ್ಲಿ ಹೋಗ್ತಕ್ಕಂಥ ಸೌಲಭ್ಯವನ್ನು ಕೊಡ್ತಕ್ಕಂಥ ಕೆಲಸ ಕೇತು ಮಾಡ್ತಕ್ಕಂಥದ್ದು. ಆದರೆ ವಿದೇಶದಲ್ಲಿ ಹೋಗಿ ಅತಿರೇಕ ಮಾಡಿದಲ್ಲಿ ಆ ವಿಚಾರದಲ್ಲಿ ತೊಂದರೆಯನ್ನು ಕೊಡ್ತಕ್ಕಂಥ ಕೆಲಸ ಕೇತು ಮಾಡ್ತಕ್ಕಂಥದ್ದು. ಹಾಗೆ ಇವಿಷ್ಟು ವಿಚಾರ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಹಾಗೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಯಾವುದೇ ವಿಚಾರಕ್ಕೆ, ವಿದ್ಯಾಭ್ಯಾಸ ಆಗಿರ್ಬೋದು, ಆಸ್ತಿ ವಾಹನ ವಿಚಾರದಲ್ಲಾಗಿರ್ಬೋದು, ಸಂತಾನ ವಿಚಾರದಲ್ಲಾಗಿರ್ಬೋದು, ಹಾಗೆ ಉದ್ಯೋಗ ವಿಚಾರದಲ್ಲಾಗಿರ್ಬೋದು, ಹಾಗೆ ವ್ಯಾಜ್ಯದ ವಿಚಾರದಲ್ಲಾಗಿರ್ಬೋದು, ಹಾಗೆ ವ್ಯಾಪಾರ ಆಗಿರ್ಬೋದು, ಅಥವಾ ಮದುವೆ ವಿಚಾರದಲ್ಲಾಗಿರ್ಬೋದು, ಹಾಗೆ ಇನ್ನು ಯಾವುದೇ ವಿಚಾರಕ್ಕೆ ಕರೆಯ ಮೂಲಕ ತಮ್ಮ ಪ್ರಶ್ನೆಗೆ ನೇರ, ಸ್ಪಷ್ಟ, ಸರಳವಾಗಿ ತಿಳಿದುಕೊಳ್ಳಿಕ್ಕೆ ಅನುಕೂಲ ಆಗ್ತಕ್ಕಂಥದ್ದು ವಿಚಾರ ಆಗಿರ್ತದೆ. ಹಾಗೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.